Manju Master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ದಿನ ನಾವು ಗುಣಾಕಾರದಲ್ಲಿ ಗೆರೆ ವಿಧಾನವನ್ನು ನೋಡ್ತಾ ಇದ್ವಿ. ಈಗ ಸ್ವಲ್ಪ ಕಷ್ಟ ಬಂದಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಅಂದರೆ ದಶಕ ಇದ್ದಾಗ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನೋಡೋಣ. ಈಗ ನೋಡಿರಿ, 54 ಇಂಟು 36 ಅಂತ ಇದೆ. ಈಗ ನಿನ್ನೆಗಿಂತ ನಿನ್ನೆ ಸ್ವಲ್ಪ ಸ್ಟ್ರೇಟನ್ನು ಚೌಕಾಕಾರ ಅಥವಾ ಆಯತಾಕಾರ ಹಾಕೊಂಡಿದ್ವಿ. ಇವತ್ತು ಸ್ವಲ್ಪ ವಜ್ರಾಕಾರದಲ್ಲಿ ಹಾಕೊಳ್ಳೋಣ. 5 1 2 3 4 5 5. ನೆಕ್ಸ್ಟ್ 4 1 2 3 4. ನೆಕ್ಸ್ಟ್ ಕಂಬ ಸಾಲಿನಲ್ಲಿ 36 ಹಾಕೊಳ್ಳೋಣ. 3 6. ಈಗ ನಿನ್ನೆ ಹೇಳಿದಂತೆ ಒಂದು ಕಡೆ ಈ ಮೂಲೆಯನ್ನು ತಗೊಂಬೋಣ ಫಸ್ಟ್, ಆಮೇಲೆ ಈ ಮಧ್ಯದ ಎರಡು, ಆಮೇಲೆ ಈ ಕಡೆ ಈ ಮೂಲೆ. ಈಗ ಕೂಡ್ಸ್ಕೊಂತ ಹೋಗೋಣ. 1 2 3 4 5 6. 6 ಅಂದರೆ 6 1 6, 6 2 2, 6 3 2, 6 4 24. 24 ಅಂದರೆ 2 ದಶಕ 4. ಓಕೆನಾ? ನೆಕ್ಸ್ಟು ಇಲ್ಲಿ ನೋಡೋಣ. 1 2 3 3 3 3 2 6, 3 3 9, 3 4 12. 12 ಪ್ಲಸ್ 2 ಮಾಡಿದ್ವಲ್ಲ, ಇದಕ್ಕೆ 12 ಕೂಡಿಸೋಣ, ಅಂದರೆ 2 ಕೈಲ ಸೇರಿಸಿ. ನೆಕ್ಸ್ಟ್ ಇಲ್ಲಿ ನೋಡಿರಿ ಮೇಲೆ 1 2 3 4 5 6, 6 1 6, 6 2 2, 6 3 8, 6 4 6 5 30. ಇಲ್ಲಿ ಕೂಡ 30 ಇದೆ. ಸೊ ದಶಕ ಮತ್ತು ಇವೆರಡು ಸೇರಿಸಿ ಎಷ್ಟಾಯಿತು ಈಗ? 44 ಆಯಿತು. 44 ಅಂದರೆ ಇಲ್ಲಿ ಪ್ಲಸ್ ದಶಕವನ್ನು 4 ಕೂಡಿಸ್ಬೇಕು, 4ನ್ನು ಇಲ್ಲಿ ಇಡೋಣ ಉತ್ತರದಲ್ಲಿ. ನೆಕ್ಸ್ಟ್ ಈ ಮೂಲೆಯಲ್ಲಿ ಎಷ್ಟಿದೆ ನೋಡೋಣ ಈಗ. 1 2 3 3 1 3, 3 2 6, 3 3 9, 3 4 2, 3 5 15. 15 ಜೊತೆಗೆ ಪ್ಲಸ್ 4, 15 4 19. ನೋಡಿರಿ 1944. ನೋಡಿರಿ ಸ್ನೇಹಿತರೆ, ಎಷ್ಟು ಬೇಗ ಬಂತು ನೋಡಿರಿ ಗುಣಾಕಾರದಲ್ಲಿ line method. ನೆಕ್ಸ್ಟು ಮೂರನೇ ಉದಾಹರಣೆ. ನಿನ್ನೆ ಒಂದು, ಇವತ್ತು ಮೂರನೇ ಉದಾಹರಣೆ. ಮೂರನೇ ಉದಾಹರಣೆ ಒಳಗೆ 152, 1 5 2. ನೆಕ್ಸ್ಟು 36, 3 6. ಆಗಲೇ ಹೇಳಿದಂತೆ ಫಸ್ಟು ಮೂಲೆಗೆಂದು ಮಾಡೋಣ. ಮೊದಲು ಈ ಮೂಲೆ ತಗೊಳ್ಳೋಣ, ನೆಕ್ಸ್ಟು ಈ ಮೂಲೆ ಬಿಟ್ಬಿಡೋಣ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸರಳ ರೇಖೆಯ ಒಳಗೆ ಯಾವಾಗಲೂ ನಾವು ಒಂದೇ ಗುಣಿಸ್ಬೇಕಂದ್ರೆ ಇಲ್ಲಿ ಸರಳ ರೇಖೆ ಇದೆ, ಇದನ್ನು ಕೂಡಿಸ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಉಳಿತಲ್ಲ, ಇದು ಒಂದು ಬೇರೆ ಮಾಡೋಣ. ಸೊ ನಮ್ಗೆ 1 2 3 4 ಭಾಗ ಆಯ್ತು. ಈಗ ಕೂಡ್ಸೋಣ. ಈಗ 2 4 6 8 10 12. 12 ಅಂದರೆ 2 ಪ್ಲಸ್ 1 ದಶಕ. ನೆಕ್ಸ್ಟು 2 4 6, ನೆಕ್ಸ್ಟ್ ಇಲ್ಲಿ ನೋಡೋಣ. 1 2 3 4 5, 5 1 5, 5 2 10, 5 3 15, 5 4 20, 5 5 25, 5 6 30, 30, 30 ಪ್ಲಸ್ 7 37 ಆಯಿತು. 3 ದಶಕ 7. ನೆಕ್ಸ್ಟ್ ಇಲ್ಲಿ 1 2 3 4 5, 5 3 15, 15 ಪ್ಲಸ್ 3 18 ಆಯಿತು. 1 ದಶಕ 8. ನೆಕ್ಸ್ಟ್ ಇಲ್ಲಿ 3 ಇದೆ, ಪ್ಲಸ್ 1 ದಶಕ 4, 4872 ಆಯಿತು. ಅಂದರೆ 3 ಅಂಕಿ ಮತ್ತು 2 ಅಂಕಿ ಬಂದಾಗ ಈ ರೀತಿಯಾಗಿ ನಾವು ಸುಲಭವಾಗಿ ಮಾಡಬಹುದು.
ಇದು ಸ್ನೇಹಿತರೆ, ಗುಣಾಕಾರವನ್ನು ಮಾಡುವಾಗ ಗೆರೆ ವಿಧಾನವನ್ನು ಬಳಸಿ ಮಾಡುವುದು. ಇದನ್ನು ಜಪಾನ್ ಗೆರೆ ವಿಧಾನ ಅಂತಲೂ ಕೂಡ ನಾವು ಕರಿತೀವಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಶುಭ ದಿನ.